ವೀಕ್ಷಕರೇ ನಮಸ್ಕಾರ ಈ ದಿನ ನಾವು ರಾಮಸಾಗರದ ಸಾಗರದ ಕೆನರಾ ಬ್ಯಾಂಕ್ಗೆ ಬಂದಿದ್ದೀರಿ ರಾಮಸಾಗರ ಚಂದಾಪುರದ ಹತ್ರ ಮತ್ತೆ ಆನೆಕಾಲ್ ತಾಲೂಕು ಆಗುತ್ತೆ ಆನೆಕಾಲ್ ತಾಲೂಕು ಬರುತ್ತೆ ಇದು ಬೆಂಗಳೂರು ಯಾಕೋ ಫೋನ್ ಕಟ್ ಆಗ್ತಾ ಇತ್ತು ಅದಕ್ಕೋಸ್ಕರ ಈಗ ನೋಡಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗ್ತಾ ಇದ್ದೀರಿ ಒಂದು ನಿಮಿಷ ಈಗ ಏನಾಯ್ತ ನಿಮಗೆ ಫಸ್ಟ್ ಒಂದ್ ನಿಮಿಷ ಇರಿ ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಮೇಡಮ್ ನೀವಲ್ಲ ಮೈನ್ ಇರಿ ನೀವು ಸೇವೆ ಕೊಡೋರು ನೀವು ಇರಿ ಸ್ವಲ್ಪ ತಿಳ್ಕೊಳ್ಳಿ ಆರಾಮಾಗಿ ಕೂಲ್ ಆಗಿ ತಡ್ಕೊಳ್ ಬ್ಯಾಂಕ್ ಮ್ಯಾನೇಜರ್ ಕೂಲ್ ಆಗಿರ್ಬೇಕು ಲೋನ್ ಕೊಡ್ತೀನಿ ಬಾ ಅಂದ್ರು ತಿಮ್ಳಲ್ಲಿ ಹೇಳಿದ್ರು ಮೇಡಮ್ ತಿಮಳಿ ಹೇಳ್ಬೇಡಿ ಕನ್ನಡದಲ್ಲಿ ಹೇಳುವಂತೆ ಅಷ್ಟು ಕಟ್ ಮಾಡ್ಬಿಟ್ರು ಆಮೇಲೆ ಇಲ್ಲಿಗೆ ಬಂದೆ ಏನ್ ಮೇಡಮ್ ತಿಮಳಿ ಹೇಳ್ತಾ ಇದ್ರಿ ಕನ್ನಡದಲ್ಲಿ ಮಾತಾಡಿ ಅಂತ ಹೇಳ್ತೀವಿ ತಿಮುಳಲ್ಲಿ ಮಾತಾಡಿ ಇಲ್ಲ ಅಂತ ಹೇಳಿದ್ರೆ ಚೇಂಬರ್ ಇಂದ ಆಚೆ ಹೋಗುವ ಯಾರದಂತ ಚೇಂಬರ್ ಅಣ್ಣ ಯಾರ್ದೋ ನಮ್ಗೇನ್ ಗೊತ್ತ ಆಮೇಲೆ ಜೋರಾಗಿ ಮಾತಾಡಿದಿಕ್ಕ ಅವರೆಲ್ಲ ಜೋರಾಗಿ ಮಾತಾಡ್ಬೇಡಿ ಮೇಡಮ್ ನೀವು ಎಷ್ಟು ದಿನ ಮನ್ಯೂಷ್ ಮನ್ಯೂಷ ನೀವು ಈ ಬ್ಯಾಂಕು ಬಂದ ಎಷ್ಟು ದಿನ ಆಯ್ತು ನೀವು ಕರ್ನಾಟಕಕ್ಕೆ ಎಷ್ಟು ದಿನ ಆಯ್ತು ಕೆಲಸಕ್ಕೆ ಕರ್ನಾಟಕಕ್ಕೆ ಆರು ತಿಂಗಳಲ್ಲಿ ಕನ್ನಡ ಇದೆಯಲ್ಲ ಮೇಡಮ್ ಕನ್ನಡ ಕಲಿಬೇಕಂತಿದ್ಯಾ ಇಲ್ವಾ ಮೇಡಮ್ ಕನ್ನಡ ಗೊತ್ತಿಲ್ಲ ಕನ್ನಡ ಯಾವಾಗಿಂದ ಮೇಡಮ್ ಆರು ತಿಂಗಳಾಗಿದೆಯಲ್ಲ ಆರು ಬೇರು ஒன்மே கரீறி சொன்னதா நம்புறீங்க அவருனா ನೀವು ಕನ್ನಡ ಒಂದು ಭಾಷೆ ಮಾತಾಡಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ನೀವು ಕನ್ನಡ ಕನ್ನಡ ಅಂದ್ರೆ ನಿಮ್ಗೆ ಅಷ್ಟೊಂದು ಟಾರ್ಚರ್ ಆಗಿದೆ ನಿಮ್ಗೆ ನಿಮ್ಗೆ ಅಷ್ಟು ನೆಗ್ಲೆಕ್ಟ್ ಆಗಿದೆ ಕನ್ನಡ ಅಂದ್ರೆ ನೀವು ಕನ್ನಡ ಇವಾಗ ಬಂದಿದ್ದೀರಲ್ಲ ಒಂದು ಯಾವಾಗ ಒಂದು ಒಂದು ಮಾತಾಡಿದ್ರೆ ಯಾವಾಗ ಮಾತಾಡಿದ್ದೀರಾ ಯಾಕೆ ನಿಮ್ ತಮಿಳ್ನಾಡ ಬಿಡ್ತೀರಾ ನೀವು ஒன் நிமிஷம் ஒன் நிமிஷம் டெஸ்ட் ஒன் நிமிஷம் ಎಷ್ಟು ಎಷ್ಟು ಬೇಕಾ ಎಷ್ಟು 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 ವರ್ಷ ಬೇಕು ಐ ವಾಂಟ್ ಎಷ್ಟು ವರ್ಷ ಬೇಕು ಎಷ್ಟು ಆರು ತಿಂಗಳಿಂದ ಕಲಿದಿದ್ದಿದ್ದು ಇನ್ನೊಂದು ತಿಂಗಳ ಕಲ್ತು ಬಿಡ್ತೀರಾ ಮೈ ಕೆಪಾಸಿಟಿ ಸ್ಪೀಕ್ ಮತ್ತೆ ಆರು ತಿಂಗಳಿಂದ ಸರ್ ಆರ್ ತಿಂಗಳಿಂದ ಕಳಿಬಸ್ ಅದರ್ವೈಸ್ ಆಫೀಸ್ ಐ ನಿಮ್ ಹೆಡ್ ಆಫೀಸ್ ಕೇಳಬೇಕಾಗಿಲ್ಲ ಮೇಡಮ್ ನೀವು ನಮ್ ಸೇವೆ ಇರೋದು ನೀವು ಸೇವೆ ತರ ಮಾತಾಡಿ ನೀವು ನೆಗ್ಲೆಕ್ಟ್ ಆಗಿ ಮಾತಾಡಕ್ ಬರಬೇಡಿ ಮೇಡಮ್ ನಾನು ಕೇಳ್ತಾ ಇರೋದು ಕನ್ನಡ ಅಂದ್ರೆ ನಿಮ್ ಟಾಕ್ ಮಾಡಬೇಡಿ ಮಾಡ್ಬೇಡಿ ಕನ್ನಡ ಅಂದ್ರೆ ನೀವೇ ಅಷ್ಟೊಂದ ಮಾತಾಡ್ತಾ ಇದೀರ ನೀವು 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 ಮಾತಾಡೋದು ಆರ್ ತಿಂಗಳಿಂದ ಕಲಿತೀರಿ ನೀವು ಒಂದ್ ತಿಂಗಳಲ್ಲಿ ಕಲಿತೀರ ಅದನ್ನ ಕೂಲ್ ಆಗಿ ಮೇಡಮ್ ಒಂದ್ ನಿಮಿಷ ಕೂಲಾಗಿ ಹೇಳಿ ಕೂಲ್ ಆಗಿ ಆಯ್ತು ಮಾಡಿದ ತಪ್ಪಾಯ್ತು ನಾನು ಕಲ್ತ್ಕೊಂತೀನಿ ಅಂತ ಹೇಳಿ ಮೇಡಮ್ ನೀವು ಶೂಟಿಂಗ್ ಮಾಡ್ತಾ ಇರೋದು ನಿಮ್ ಬಾಯಿ ಬಿಡಿಯುದರ ಮಾತಾಡ್ತಾ ಇದ್ದೀರಾ ನೀವು ನಾ ತೋರಿಸ್ತಾ ಇದ್ದೀರ ಹೌದು ಮೇಡಮ್ ಯಾರು ಹೇಳಿ ಹೇಳಿ ಎತ್ರಿ ಮೇಡಮ್ ನೀವು ಕನ್ನಡ ಕನ್ನಡ ವಿಡಿಯೋ ತಗೊಳ್ಳಿ ಮೇಡಮ್ ನೀವು ಹೇಳಿ ವಿಡಿಯೋ ತಗೊಳ್ಳಿ ಮೇಡಮ್ ವಿಡಿಯೋ ತಗೊಳ್ಳಿ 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 ವಿಡಿಯೋ ತಗೊಳ್ಳಿ ಮೇಡಮ್ ಅದ್ ಹೇಳಿಲ್ಲ ಅವರು ಅವ್ರ ಬಾಯಲ್ಲಿ ಬಂದಿಲ್ಲ ನೀವ್ ಹೇಳ್ತಾ ಇದ್ದೀರಾ ಎಲ್ಲ ಕೊಟ್ಟು ನಿಮ್ಗೆ ಬೇಕಾದ್ರೆ ನಿಮ್ಗೆ ನಾವು ವ್ಯಾಲ್ಯೂ ಕೊಡೋಣ ಅವ್ರು ಹೇಳ್ತಾ ಇರೋದೇನು ಶೂಟಿಂಗ್ ಮಾಡ್ತಾ ಇದ್ದಾರೆ ಮೇಡಮ್ ಶೂಟಿಂಗ್ ನೀವು ಬ್ಯಾಂಕ್ ಮ್ಯಾನೇಜರ್ ಸಪೋರ್ಟ್ ಮಾಡಬೇಡಿ ಇದೇ ತರಾನೇ ಎಸ್ ಬಿ ಐ ದೊಡ್ಡದಾಗುತ್ತೆ ಇದು ನೀವು ದೇವ್ರ ನೋಡಿ ಇವರು ನಿಮ್ ಎಂಪ್ಲಾಯ್ ಅಂತ ನೀವು ಸಪೋರ್ಟ್ ಮಾಡಕ್ ಬರಬೇಡಿ ಅವ್ರಿಗೆ ಹೇಳ್ಬೇಕು ಆಯ್ತು ಅವ್ರು ಬಂದಿದ ತಕ್ಷಣ ಒಂದೇ ಮಾತು ಒಂದೇ ಮಾತು ಮೇಡಮ್ ಮಾಡಿ ಮಾಡಿ ವಿಡಿಯೋ ಮಾಡಿ ಒಂದೇ ಮಾತು ಏನಂತ ಏನಂತೇಳ್ಬೇಕಾಯ್ತು ನಾನು ಕನ್ನಡ ಕಲಿತೀನಿ ಅಂತ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು ನಮ್ ಕೆಲಸ ಅಷ್ಟೇ ಅಲ್ವಾ ಇವಾಗ ವಾದಿಸ್ತಾ ಇದ್ದಾರೆ ಅದನ್ನು ವಾದಿಸ್ತಾ ಇದ್ದಾರೆ ಅವ್ರು ಏನು ವಾದಿಸ್ತಾ ಇದಾರೆ ಗಲಾಟೆ ಏನ್ ಮಾಡ್ತಾ ಇದ್ದಾರೆ ನಾವು ಮಾಡ್ತಾ ನಾವು ನಾವ್ ಕೇಳಕ್ ಬಂದಿದ್ದೀರಿ ಎಷ್ಟು ಇರ್ಬೇಕು ಮೇಡಮ್ ಇಲ್ಲಿಂದ ಹೋಗಿ ಮೇಡಮ್ ನೀವು ಮೇಡಮ್ ನೀವು ಕರ್ನಾಟಕ ಕರ್ನಾಟಕ ಖಾಲಿ ಮೇಡಮ್ ಕರ್ನಾಟಕ ಖಾಲಿ ಮಾಡಿ ಮೇಡಮ್ ನೀವು ಕರ್ನಾಟಕ ಖಾಲಿ ಮಾಡಿ ನೀವ್ ಯಾರು ಕೇಳೋದಕ್ಕೆ ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್ ನಾವೇ ಕೇಳ್ತಾ ಇದ್ದೀವಿ ನಾವು ಕರ್ನಾಟಕದಲ್ಲಿ ಬಂದಿ ಕನ್ನಡ ಖಾಲಿ ಮಾಡಿ ಫಸ್ಟ್ ಮೇಡಮ್ ನೀವು ನೀವು ಯಾರು ಕೇಳೋದು ನಾವ್ ಹೇಳ್ತಾ ಇರೋದು ಪಬ್ಲಿಕ್ ಗೆ ಪಬ್ಲಿಕ್ ಗೆ ನೀವು ಸರ್ವೆ ಕೊಡಕ್ ಆಗಲಿ ಅಂದ್ರೆ ಹೋಗಿ ನೀವು ಗೆಟ್ ಔಟ್ ಮೈ ಕರ್ನಾಟಕ ನಮ್ ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್ ಕರ್ನಾಟಕ ಕಲಿ ಮಾಡಿ ಅದು ಬಿಟ್ಬಿಟ್ಟು ನೀವು ಸಪೋರ್ಟ್ ಬರಬೇಡಿ ಮೇಡಮ್ ನೀವ್ ಬರೋಂಗಿ ಒಂದೇ ಮಾತು ಕಲಿಬೇಕಾಯ್ತು ಆಯ್ತು ನಾನು ಕನ್ನಡ ಕಲಿತೀನಿ ಅಂದ್ರೆ ಮುಗಿದೋಗ್ತಾ ಇತ್ತು ಅಲ್ವಾ ಮೇಡಮ್ ಇವಾಗ ಇದೇ ಮಾತಲ್ಲೇ ಯಾರಾದರೂ ಎಸ್ ಬಿ ಐ ಬ್ಯಾಂಕಲ್ಲಿ ನಾನೇ ಕೇಳಿದಾಗ ನಾನು ಕನ್ನಡ ಮಾತಾಡೋದೇ ಇಲ್ಲ ಮಾತಾಡೋದ್ಕೊಂತೀರ ಮಾಡ್ಕೊಳ್ಳಿ ಅದೇ ದಾಟಿನೇ ಮುಂದೆ ಅದೇ ಅದೇ ನಾನು ಅದೇ ನಾನು ಮಾಡಿದ್ದು ಇಲ್ಲೂ ಅದೇ ದಾಟಿ ಅಲ್ವಾ ನಿಮ್ಮ ಮ್ಯಾನೇಜರ್ದು ನಿಮಿಷ ಇಷ್ಟು ದೌರ್ಜನ್ಯಗಳು ಮಾಡಿದ್ರೆ ನಮ್ ಕರ್ನಾಟಕದ ಗಾಳಿ ಬೇಕು ನೀರು ಬೇಕು ಊಟ ಬೇಕು ಎಲ್ಲ ಕರ್ನಾಟಕದ ಬೇಕು ಆದ್ರೆ ಕನ್ನಡ ಮಾತಾಡ್ತಾರೆ ಇದು ತುರ್ಕ ದೌಲ್ಸಾನ ಅಂತಾರೆ ಇದ್ನ ದೌಲತ್ ಅಂತರ್ಸನ ಇದ್ನ ಏನ್ ದೌಲತ್ ಮೇಡಮ್ ಇದಾವ ಕನ್ನಡ ಮಾಡ ದೌಲತ್ತ ದೌಲತ್ ಬಿಡಿ ಕನ್ನಡ ಮಾತಾಡಿ ಅದೇ ನಿಮ್ ತಮಿಳ್ನಾಡುಗೆ ಹೋಗಿದ್ರೆ ನೀವು ಕನ್ನಡಿಗರಲ್ಲ ಮೇಡಮ್ ತಮಿಳ್ನಾಡುಗೆ ಹೋಗಿದ್ರೆ ನಿಮ್ಮನ್ನು ಬಿಡೋರ ಮಾತಾಡಕ ಅಲ್ಲ ಆ ನಿಮ್ಮ ನಿಮ್ಮಲ್ಲಿ ಬಂದಿದೆ ಅವ್ರ ಮಾತಾ ಬಂದಿದ್ಯಾ ಅಲ್ಲ ಮೇಡಮ್ ನೀವು ಕೇಳಿಸ್ಕೊಳ್ಳಿ ನಿಮ್ ಬಾಯಲ್ ಬಂತಲ್ಲ ಅದೇ ಅವ್ರ ಬಾಯಲ್ ಬಂದಿದ್ಯಾ ಬಂದಿದ ತಕ್ಷಣ ರ್ಯಾಶ್ ಆಗಿ ಇವ್ರ ಮೇಡಮ್ ಬ್ಯಾಂಕ್ ಇವ್ರ ಅಪ್ಪಂದ ಇದು ಸಾರ್ವಜನಿಕರ ಆಸ್ತಿ ಕೆನರಾ ಬ್ಯಾಂಕ್ ಎಲ್ಲಾ ಬ್ಯಾಂಕ್ ಸಾರ್ವಜನಿಕರ ಆಸ್ತಿ ಇವ್ರ ಅಪ್ಪಂದ ಇಲ್ವಲ್ಲ ಮಾತಾಡೋ ಮಾತಿದ್ಯಾ ಬಂದಿದ ತಕ್ಷಣ ನನ್ ಮಾ ಹೌದು ಆರ್ ತಿಂಗಳಾಗಿದ್ರೆ ಕಲ್ತಿಲ್ಲ ಅಂತ ಇವಾಗ ಒಂದ್ ತಿಂಗ್ಳಲ್ಲಿ ಕಲ್ಸ್ರೆ ಒಳ್ಳೇದು ಕಲೀಲಿ ನಾವು ಬೇಡ ಅಂತಲ್ಲ ನೀವು ಮಾತಾಡಲೇಬಾರ್ದು ಕೇಳಲೇಬಾರ್ದು ಅಂದ್ರೆ ಇವ್ರದೇನು ಇವ್ರದ್ದು ಇವ್ರದಾಗಿದ್ಯಾ ಬ್ಯಾಂಕ್ ನೀವು ಬಂದಿರೋ ಸಂಬಳಕ್ಕೆ ನಾವು ಕೊಡುವ ನಾವು ಬ್ಯಾಂಕ್ ಅಕೌಂಟ್ ಇದ್ರೆ ನಿಮ್ಗೆ ಸಂಬಳ ಪುಕ್ ಶೇಟ್ ಬರಲ್ಲ ಮೇಡಮ್ ನಿಮ್ಗೆ ಸಂಬಳ ಇವ್ರದ್ದು ಅಕೌಂಟ್ ಇರೋದಕ್ಕೆ ನಿಮ್ಗೆ ಸಂಬಳ ಬರುತ್ತೆ ನಿಮ್ಗೆ ಆಗಲ್ವ ಔಟ್ ಮೈ ಬ್ಯಾಂಕ್ ನಮ್ ಕರ್ನಾಟಕದಿಂದ ಖಾಲಿ ಮಾಡಿ ಫಸ್ಟ್ ಕರ್ನಾಟಕ ಖಾಲಿ ಮಾಡಿ ಹೋಗಿ ತಮಿಳುನಾಡಲ್ಲಿ ಬತ್ಕೊಳ್ಳಿ ಅದೇ ತಮಿಳುನಾಡಲ್ಲಿ ನಾವು ಕನ್ನಡ ಮಾತಾಡ್ತೀವಿ ತಮಿಳು ಮಾತಾಡಲ್ಲ ಅಂದ್ರೆ ಬಿಡ್ತಾರ ನೋಡಿ ವೀಕ್ಷಕರೇ ಇದು ಇವರ ದೌರ್ ದೌರ್ಜನ್ಯಗಳು ದರ್ಪ ದೌರ್ಜನ್ಯ ಅಂತಾರಲ್ವ ಇದು ಈ ಮಟ್ಟಕ್ಕೆ ಇವರು ಬ್ಯಾಂಕ್ ಮ್ಯಾನೇಜರ್ ಆಗಿ ರಾಮಸಾಗರದ ಬ್ಯಾಂಕು ಕೆನರಾ ಬ್ಯಾಂಕು ಇವ್ರಿಗೆ ಇಷ್ಟು ದೌಲತ್ ಇದ್ರೆ ನಮ್ಮ ಕರ್ನಾಟಕ ಫಸ್ಟ್ ಖಾಲಿ ಮಾಡಲಿ ಇದೇ ದೌಲತ್ತೆ ನಮಗೆ ಎಸ್ ಬಿ ಐ ಬ್ಯಾಂಕಲ್ಲಿ ಚಂದಾಪುರದಲ್ಲಿ ತೋರಿಸಿದ್ರು ಅವತ್ತೊಂದು ದೊಡ್ಡ ವಿಡಿಯೋ ಆಯ್ತು ಇವತ್ತು ಇ ಎಮ್ ಬಂದು ನಾನು ತಮಿಳೇ ಮಾತಾಡೋದು ನಾನು ಕಲಿಯಕ್ಕೆ ಆಗಲ್ಲ ಅಂತ ಆರು ತಿಂಗಳಾಗಿದೆ ಅಂತ ಕಲಿಯಲ್ಲ ಯಾರ್ ಬಿ ರೂಲ್ಸ್ ತೋರ್ಸ್ಬೇಕಂತ ರೂಲ್ಸ್ ತೋರ್ಸಕ್ ಇವ್ರು ಗೊತ್ತಿಲ್ವಾ ಆರ್ ಬಿ ಓದ್ಬಿಟ್ಟು ಬಂದಿಲ್ವಾ ಇವ್ರು ಆರ್ ಬಿ ಇಂಡರ್ ಕೆಳಗಡೆ ಇಲ್ವಾ ಇವರು ಇವ್ರು ಸಪ್ರೇಟ್ ಇದೆ ಕೆನರಾ ಬ್ಯಾಂಕು ಅರ್ಥ ಆಯ್ತಾ ದಯವಿಟ್ಟು ವೀಕ್ಷಕರೇ ಇದನ್ನ ಈ ಕೂಡ್ಲೇ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಈ ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೆ ಇವ್ರಿಗೆ ಈ ದೌಲತ್ತು ಈ ದರ್ಪ ಇಳಿಲೇಬೇಕು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ ಇಳ್ಕೊಳ್ರಮ್ಮ ನಾನು ನೋಡ್ಸೋಣ ನನ್ನ ತೋರ್ಸ ನೋಡಿ ಇಂಥವ್ರನ್ನ ನಾವು ಗಡಿಯಿಂದ ಆಚೆ ಕಲಿಸಲೇಬೇಕು ನಮ್ ಕರ್ನಾಟಕ ಯಾಕೆ ನಾನು ಈ ಮಾತು ಹೇಳ್ತಾ ಅಂದ್ರೆ ಇಂತ ಬಂಡ ಜನಗಳು ಬಂದ್ಬಿಟ್ಟು ತಮಿಳು ಮಾತಾಡೋದು ಕನ್ನಡ ಮಾತಾಡೋಲ್ಲ ಕನ್ನಡವ್ರನ್ನ ಬೆದರಿಸಿ ಎದುರಿಸಿ ಕೆಲಸ ಮಾಡಿ ಮಾಡ್ತಾರೆ ಇಲ್ಲಿ ಓಡಿಸ್ತಾರ ಇವ್ರಂತ ಯಾವ ಸೀಮೆ ಮ್ಯಾನೇಜರ್ ಅಪ್ಪ ಬ್ಯಾಂಕ್ ಮ್ಯಾನೇಜರ್ ಈ ಕೂಡ್ಲೆ ಈ ಕೆನರಾ ಬ್ಯಾಂಕ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದು ಈ ಮಾತಾಯಿನ ಇಲ್ಲಿಂದ ಸಿ ಖಾಲಿ ಮಾಡಿಸಿ ಓಡಿಸಿ ಇಲ್ದಿದ್ರೆ ನಿಮ್ಮ ಕೆನರಾ ಬ್ಯಾಂಕ್ಗೆ ಬಂದು ಅಲ್ಲೇ ನಾವು ತಳ್ಳಿ ಕುತ್ಕೊಬೇಕಾಗುತ್ತೆ ಈಗ ನೋಡ್ರ ಒಂದು ಕನ್ನಡ ಮಾತಾಡಲ್ಲ ಅಂತಾರೆ ಆ ಮಾತು ಕಳ್ಕೊಂಡು ಆಯ್ತು ನಾನು ಕನ್ನಡ ಕಲಿತಿನ ಮುಗ್ದೋಗ್ತಾ ದೊಡ್ಡ ಕೆಲಸನೇ ಇರಲಿಲ್ಲ ನೋಡಿ ಯಾವ ಮಟ್ಟಕ್ಕೆ ವಿಡಿಯೋ ಅಲ್ಲ ಏನನ್ನ ಮಾಡ್ಕೊಂಡ್ಲೆ ಯಾರು ನೀವು ಯಾರು ಬೇಕಾದ್ರೆ ಹಾಕೊಳ್ಳಿ ನಿಮ್ಮ ವಿಡಿಯೋನಾ ನಮ್ಮ ವಿಡಿಯೋನ ನಾನೇ ಕೊಡ್ತೀನಿ ನಮ್ ಫೇಸ್ಬುಕ್ ಲಿಂಕೆ ಕೊಡ್ತೀನಿ ತಂದೆ ಆದ್ರೆ ಈ ದೌರ್ಜನ್ಯ ಈ ದರ್ಪ ಇಲ್ಲಿಗೆ ಕೊನೆಬೇಕು ಇಲ್ವಾ ನಿಮ್ಗೆ ಇಷ್ಟ ಇಲ್ವಾ ರಾಜೀನಾಮೆ ಬಿಟ್ಟು ಹೋಗಿ ನಮ್ಮ ಜಾಗದಲ್ಲಿ ಕರ್ನಾಟಕದಲ್ಲಿ ನೀವು ಒಂದು ನಮ್ ಬೆದರಿಸೋದು ನೀವು ನಮ್ಮ ಗಾಡಿ ನಮ್ಮ ನೀರು ನಮ್ಮ ಎಲ್ಲ ನಮ್ಮ ಫೆಸಿಲಿಟಿ ತಗೊಂಡು ನಮಗೇನು ಬೆದರಿಸ್ತೀರಾ ನಮ್ಮ ಗ್ರಾಹಕರಿಗೆ ಬೆದರಿಸ್ತೀರಾ ನೋಡಿ ಹೇಳ ನೀನ್ ಏನೇನಾಯ್ತು ಅಂತ ಸ್ವಲ್ಪ ಇದು ಚಂಬರ್ ಇಂದ ಆಚೆ ಹೋಗುವಂತಾರೆ ಇದು ಕನ್ನಡ ಮಾತಾಡು ಅಂದ್ರೆ ನಾನ್ ಮಾತಾಡಿದ್ರೆ ತಮಿಳಲ್ಲಿ ನೀನು ಮಾತಾಡಂಗಿದ್ರೆ ಮಾತಾಡು ಇಲ್ಲಾಂದ್ರೆ ಆಚೆ ಹೋಗು ಅಂತ ಹೇಳಿದ್ರು ಆಮೇಲೆ ಅಲ್ಲಿ ಹುಡುಗಿ ಇಲ್ಲ ಹೇಳ್ತಾರೆ ಕಲ್ತ್ಕೊಂತಾರೆ ತಿಂಗಳಲ್ಲಿ ಅಂತ ಹೇಳಿದ್ರು ಅಷ್ಟು ಬಿಟ್ರೆ ಅವನು ಆಚೆ ಹೋಗು ಹೇಳ್ತಾರೆ ಚೇಂಬರ್ ಆಚೆ ಆಚೆ ಹೋಗುವ ಚೇಂಬರ್ ಇಂದ ಅಲ್ಲಮ್ಮ ಮೇಡಮ್ ತಾವ್ ಯಾರು ಮೇಡಮ್ ಚೇಂಬರ್ ಇಂದ ಆಚೆ ಅನ್ನೋದಕ್ಕೆ ನೀವು ಇರೋದು ನಮಗೆ ಸೇವೆ ಮಾಡೋದಕ್ಕೆ ತೋರಿಸಿ ಮೇಡಮ್ ಮಗ ನೋಡ್ಲಿ ಸಾರ್ವಜನಿಕರು ನೋಡ್ಬೇಕ ಮೇಡಮ್ ಮಗ ನಮ್ಮನ್ನ ನೋಡಿ ಏನ್ ಸುಖ ಇಂತ ತಾಯಿಗಳು ಇರೋದಕ್ಕೆ ನಮ್ಮ ಕರ್ನಾಟಕ ಹಾಳಾಗಿ ಕುಲಿಗೆತ್ ಹೋಗಿದೆ ಇಂಥವ್ರನ್ನ ನಾವು ಹಾಸಿಗೆ ಕಕ್ಬೇಕು ಕರ್ನಾಟಕದಿಂದ ಹಾಚಕ್ ಹೋಗಿ ನೀವು ಅಂತ ನೋಡಿ ಕೆನರಾ ಬ್ಯಾಂಕಿನ ಇಲ್ಲಿನ ಯಾರು ಇನ್ಚಾರ್ಜ್ ಇದಾರೋ ಗೊತ್ತಿಲ್ಲ ಸರ್ ಈ ಕೂಡಲೇ ನೀವು ಬಂದು ಇವ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ ಅಂದ್ರೆ ಕಾನೂನು ರೀತಿ ನಿಮ್ಮ ಕೆನರಾ ಬ್ಯಾಂಕ್ ರೂಲ್ ಮತ್ತು ಆರ್ ಬಿ ಐ ರೂಲ್ ಏನಿದೆ ಅದ್ರ ಪ್ರಕಾರ ನೀವು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ನಿಮ್ಮ ಕಚೇರಿಗೆ ನಿಮ್ಮ ಏನು ಬೆಂಗಳೂರಲ್ಲಿರುವ ಹೆಡ್ ಕಚೇರಿಗೆ ಬಂದು ಅಲ್ಲಿ ದಳ್ಳಿ ಮಾಡಬೇಕಾಗುತ್ತೆ ಇಂಥ ಮಹಾತಾಯಿಗಳನ್ನ ನಮ್ಮ ಕರ್ನಾಟಕದಿಂದ ತೊಲಗಿಸ್ಬೇಕಾಗ್ತದೆ ಹಾಗಾಗಿ ನಿಮ್ಗೆ ಎಚ್ಚರಿಕೆಯನ್ನ ತಿಳ್ಕೊಳ್ಳಿ ಇಲ್ಲ ಅಂದ್ರೆ ಇದನ್ನ ಒಂದು ಪಾಠ ತಿಳ್ಕೊಳ್ಳಿ ಇಂತವರನ್ನ ನಮ್ಮ ಕರ್ನಾಟಕದಿಂದ ಹಾಚ ಹಾಕ್ಬೇಕಾಗ್ತದೆ ಕನ್ನಡ ಮಾತಾಡಲ್ಲ ಅಂದ್ರೆ ದೌರ್ಜನ್ಯ ಅಂದ್ರೆ ಇಂಥ ಅಧಿಕಾರಿಗಳಿಗೆ ಕನ್ನಡ ಅಂದ್ರೆ ಅಷ್ಟು ತಾತ್ಸರ ಆಗಿದೆಯಾ ಕನ್ನಡ ಅಂದ್ರೆ ನಿಮ್ಗೆ ಅಷ್ಟು ನೆಗ್ಲೆಕ್ಟ್ ಆಗಿದೆಯಾ ಕನ್ನಡ ಬಗ್ಗೆ ಅರ್ಭ ಅಭಿಮಾನ ಇಲ್ಲ ಅಂದಾಗ ತೊಲಗಬೇಕು ನೀವೆಲ್ಲ ನಮ್ಮ ಕರ್ನಾಟಕದಲ್ಲಿ ಇರಬಾರ್ದು ನಿಮ್ಮಂತಹ ಅಧಿಕಾರಿಗಳು ಅಂತ ಹೇಳಕ್ ಇಷ್ಟಪಡ್ತೀನಿ ವೀಕ್ಷಕರೇ ಹಾಗೂ ಪನಿಷ್ಮೆಂಟ್ ಆಗಿಲ್ಲ ಅಂದ್ರೆ ನಾವು ಇಲ್ಲೇ ಉಗ್ರವಾಗಿ ಕಚೇರಿ ಮುಂದ್ಗಡೆ ಕುತ್ಕೊಂಡು ದಂಡಿ ಮಾಡೋಣ ಅಂತ ಹೇಳ್ತಾ ಮಹಾತಾಯಿ ತೋರಿಸಿ ಇವ್ರನ್ನ ನಮ್ಮ ಕರ್ನಾಟಕದಿಂದ ದಯವಿಟ್ಟು ಕೆನರಾ ಬ್ಯಾಂಕ್ ಎಲ್ರು ಬೇಕಾದ್ರೆ ತಗೊಂಡು ಹೋಗಿ ನಮ್ಮ ಕರ್ನಾಟಕದಲ್ಲಿ ಮತ್ತು ನಮ್ಮ ಆನೆ ಕಲ್ಲಲ್ಲಿ ಇರಬಾರ್ದು ಅನ್ನೋ ಹೇಳೋ ಮಾತು ಹೇಳಿ ನಾನು ಮುಗಿಸ್ತಾ ಇದ್ದೀನಿ ದಯವಿಟ್ಟು ನೋಡಿ ಕೆಮ್ಳಲ್ಲೇ ಮಾತಾಡ್ತಾರೆ

வீடியோ கூட சார் அனுப்பிச்சிருக்கேன் கர்நாடகா இருக்கீங்க எல்லா சாப்பாடு ரோடெல்லாம் கர்நாடகா நீ என்ன தமிழ் இங்க உட்காந்துருக்க தமிழ்நாட்டு போய் சத்தம் சார் நான் இத்தனைக்கு கூப்பிட்டு அவர்கிட்ட பேச சொன்னேன் அவர் வந்து நீங்க தான் பேசணும் அப்படின்னு சத்தம் சார் நான் உங்களுக்கு அனுப்பிச்சிருக்கேங்க சார் வீடியோ ஆ சார் நீ பயங்கர சத்தம் சார் கர்நாடகத்தை விட்டு வேணாலும் கர்நாடகா விட்டு போங்க தமிழ்ல ஆட்களுக்கு என்ன வேலை ஆ சாப்பாடு ரோட் எல்லாம் தரும் சரி ஆக்சுவலி நான் சொன்னா நான் கத்தி てるேன்னா உங்களுக்கு கத்துறதுக்கு எவ்வளவு டைம் வேணும் எவ்வளவு வருஷமா இருக்கீங்க அப்படின்னு நான் சொன்னேன் நான் ஃபுல்லா தெரியும் இல்ல இல்ல மாத்த குறியே மாத்த நான் சொன்னா இல்ல இல்ல நீ இல்லனா போங்க ஊருக்கு போங்க எதுக்கு கர்நாடகல இருக்கீங்க சாப்பாடு ரோட்ல கர்நாடகா பண்ணுமா அந்த வீடியோ அனுப்பிச்சிருக்கேன் சார் அவர் ஏதோ ஃபுல்லா வீடியோ எடுத்து லைவ்ல போடணும் லைவே நானே மாடி கன்னட் குடிக்கா

ಕೇಳ್ಸ್ಕೋ ಅವ್ರಿಗೆ ಹೇಳ್ತೀನಿ ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಬ್ಯಾಂಕಲ್ಲಿ ಇದೆ ಕನ್ನಡ ಮಾತಾಡ್ಬೇಕು ಕೊಡಿ ಬೇಕಾದ್ರೆ ಮಾತಾಡಿ ಅವ್ರದ್ದು ವಾಯ್ಸ್ ಕೇಳಿಸೋಣ ಕೊಡಿ ಕೊಡಿ ನೀವು ನಂಬರ್ ಕೊಡಿ ನಾನು ಮಾತಾಡ್ತೀನಿ ಕೊಡಿ ಯಾರಾದ್ರೂ ನಂಬರ್ ಕೊಡಿ ನಾನು ಮಾತಾಡ್ತೀನಿ ನಂಬರ್ ಕೊಡಿ ಅವ್ರಂಬರ್ ಕೊಡಿಮ ನೀವು ಅಡ ಹೇಳ್ರಿ ಸರಿ ಕನ್ನಡದಲ್ಲಿ ಹೇಳ್ರಿ ಕೇಳಿದಾರೆ ಇವರ ಕನ್ನಡ ಮಾತಾಡೋ ಕೇಳ್ತಾ ಇದ್ದಾರಾತಾನೇ ಇಲ್ಲ ತಮಿಳೆ ಮಾತಾಡ್ಕೊಂಡು ಆಗ್ತಾ ಇದಾರೆ ಅಂದ್ರೆ ಇನ್ನೆಷ್ಟು ಕನ್ನಡದ ಬಗ್ಗೆ ಇವ್ರಿಗೆ ತಾತ್ಸಾರ ಇರಬೇಕು ಕನ್ನಡ ಅಂದ್ರೆ ಇವ್ರಿಗೆ ಎಷ್ಟು ನೆಗ್ಲೆಕ್ಟ್ ಇರಬೇಕು ಈ ಈ ಕಸ್ಟಮರ್ಗಳನ್ನ ಒಬ್ಬರು ಮ್ಯಾನೇಜರ್ ಹೆಂಗ್ ಮಾತಾಡ್ಸ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಅಧಿಕಾರಿಗಳಿಗಿಲ್ಲ ಇಲ್ಲ ಅಂದ್ರೆ ಇವ್ರ ಮೇಲಧಿಕಾರಿಗಳೇನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಫೋನ್ ಮಾಡಿ ಅವ್ರ ಲೈನಲ್ಲಿ ಇಟ್ಕೊಂಡು ಕೊಡಿ ಮೇಡಮ್ ಮಾತಾಡೋಣ ಮಾತಾಡೋಣ ಆಯ್ತು ಸರ್ ನಮಸ್ಕಾರ ಸರ್ ಸರ್ ಕೇಳ್ಸ್ತಾ ಇದ್ಯಾ ಸರ್ ಹಲೋ ಅವರೇ ಸರ್ ಕೇಳಿಸ್ತಾ ಇದೆಯಾ ಈಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡಬೇಕು ಮೊನ್ನೆ ಸಾನೆ ನಮ್ಮದೇ ನಮ್ಮದೇ ಎಸ್ ಬಿ ಐ ಬ್ಯಾಂಕಲ್ಲಿ ಅಷ್ಟು ಹೊಡೆದಾಗಾಯಿತು ಸರ್ ಈಗ ಕನ್ನಡ ಮಾತಾಡೋದಿಲ್ಲ ನಾನು ತಮಿಳೇ ಮಾತಾಡ್ತೀನಿ ಇಲ್ಲಿಗೆ ಬಂದು ಇದೆ ಸರ್ ಒಂದು ನಿಮಿಷ ನಾವು ಬಂದಾಗ ಕೇಳಿದಾಗ ಆಯ್ತಪ್ಪ ನಾವು ಕಲ್ತ್ಕೊಂತೀರಿ ಇನ್ನು ಕನ್ನಡ ಮಾತಾಡ್ತೀರಿ ಅಂತ ಹೇಳಿದರೆ ನಮ್ಮ ಪಾಡಿಗೆ ನಾವು ಹೊಡ್ತಾಯಿದ್ರಿ ಈಗ ಈಗ ನನ್ನ ವಿಡಿಯೋ ಆಗಿದೆ ಲಾಸ್ಟ್ ಲಾಸ್ಟ್ವರೆಗೂ ಫೇಸ್ಬುಕ್ ಲೈವ್ ಆಗ್ತಾ ಇದೆ ಅದರಲ್ಲಿ ನಾನು ಮಾತಾಡಲ್ಲ ಅಂದ್ರೆ ಯಾವ ಮಟ್ಟಕ್ಕೆ ಹೋಗಿದೆ ಕನ್ನಡ ಆರು ತಿಂಗಳಲ್ಲಿ ಕನ್ನಡ ಕಲಿಬೇಕು ಅಂತ ಆರ್ ಬಿ ಐ ರೂಲ್ ಇದೆ ಅದಕ್ಕೆ ಹೇಳಿದ್ರೆ ನನ್ಗೆ ಯಾರೂ ಇಲ್ಲ ಆರ್ ಬಿ ಐ ರೂಲ್ ಅಂತ ಈ ಮೇಡಮ್ ಹೇಳ್ತಾ ಇದಾರೆ ಅಂದ್ರೆ ಯಾವ ಮಟ್ಟಕ್ಕೆ ನಮ್ಮನ್ನ ಕನ್ನಡ ಅಂದ್ರೆ ತಾತ್ಸಾರ ಮೇಡಮ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಹೇಳಿ ಸರ್ ಮಾತಾಡಿ ಸರ್ ಕೇಳಿಸ್ಕೊಂತ ಅಲ್ಲ ಈಗ ನೀವು ಆಕ್ಷನ್ ತಗೊಂತೀರ ಇಲ್ಲ ನಾವೇ ಇಲ್ಲಿ ಬಾಗಲಲ್ಲಿ ಇಷ್ಟೊತ್ತು ಹೇಳಿದ್ರಲ್ಲ ಮೇಡಮ್ ಏನೋ ದಣಿಗಂತ ದಣಿ ಕೂತ್ಕೊಳಕ್ ರೆಡಿ ಇದ್ದೀರಿ ಬೇಕಾದ್ರೆ ಧರಣಿ ದಣಿ ಕೂತ್ಕೊಂಡು ಇನ್ನ ಘೋಷಣೆಗಳು ಸ್ಟಾರ್ಟ್ ಮಾಡಲಿಲ್ಲ ನಾವು ಇನ್ನ ಕೇಳಕ್ ಬಂದಿದ್ದೀವಿ ಕೇಳಕ್ ಬಂದ್ರೆ ಈ ದೌರ್ಜನ್ಯ ಅಂದ್ರೆ ದೊಡ್ಡದಾಗ ದೊಡ್ಡದಾಗಬೇಕು ಕೂತ್ಕೊಂಡು ದಣಿ ಮಾಡೋಣ ಸರ್ ಬೇಕಾದ್ರೆ ಒಂದ್ ದಿವಸ ಮಾಡೋಣ ಎರಡ್ ದಿವಸ ಎಷ್ಟು ದಿನಕ್ಕೆ ನ್ಯಾಯ ಸಿಗುತ್ತೆ ಕನ್ನಡಕ್ಕೆ ಅಷ್ಟ್ ದಿನ ಕೂತ್ಕೊಳಣ ಸರ್ ಅಲ್ಲ ಅದನ್ನ ಅದ್ ನೀವ್ ಕೇಳಿದ್ನ ಅವ್ರು ಸರ್ ಚೇಂಬರ್ ಇಂದ ಆಚೆ ಹೋಗ್ ಯಾರು ಸರ್ ಚೇಂಬರ್ ಆಚೆ ಹೋಗೋದಕ್ಕೆ ಅಲ್ಲ ನಮ್ಮದು ಬ್ಯಾಂಕ್ ಇದು ಅಲ್ಲ ಸಾರ್ವಜನಿಕ ಬ್ಯಾಂಕ್ ಹೋಗಿ ಚೇಂಬರ್ ಇಂದ ಆಚೆ ಹೋಗಿ ಈ ಕೂಡ್ಲೆ ನೀವು ಆಕ್ಷನ್ ತಗೊಂಡ್ರೆ ತಗೊಳ್ಳಿ ಇಲ್ಲ ನಿಮ್ ಹೆಡ್ ಆಫೀಸಗ್ ಬಂದು ಲಾಸ್ಟ್ ಟೈಮ್ ಯಾವ ತರ ಆಯ್ತು ನಾವು ಕೂತ್ಕೊಂಡು ನಾವು ರೆಡಿ ಅದಕ್ಕೆ ನೀವು ರೆಡಿ ಅಂದ್ರೆ ನಾನು ರೆಡಿ ಮೊದಲು ಇಲ್ಲ ಅಂದ್ರೆ ಯಮ್ಮನ ಮೇಲೆ ದಯವಿಟ್ಟು ಆಕ್ಷನ್ ತಗೊಂಡು ನಿಮ್ಮ ಆರ್ ಬಿ ಐ ರೂಲು ಮತ್ತು ನಿಮ್ಮ ಬ್ಯಾಂಕ್ ರೂಲ್ ಏನಿದೆಯೋ ಅದ್ರ ಮೇಲೆ ಆಕ್ಷನ್ ತಗೊಂಡು ದಯವಿಟ್ಟು ನಮ್ಮ ರಾಮ್ ಸಾಗರ ಬ್ಯಾಂಕಿಂದ ಖಾಲಿ ಮಾಡಿಸಿ ನಮಗೆ ಬೇಡ ಇವರು ಇಲ್ಲ ನೀವು ಮಾಡಲ್ಲ ನಾವು ಇದೇ ಮಂಡಿತನ ಮಾಡ್ತೀರಿ ಅಂದ್ರೆ ನಾವು ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟಕ್ಕೆ ನಾವು ಹಮ್ಮಿಕೊಂಡಾಗುತ್ತೆ ಇವತ್ತು ಬಂದಿದ್ದೀರಿ ಕೇಳೋದಕ್ಕೆ ಇಲ್ಲಿಗೆ ನಿಲ್ಸಿದ್ರಿ ಎಮ್ಮನ ಇಲ್ಲಿಂದ ಎತ್ತಂಗಡಿ ಮಾಡಿದ್ರೆ ಸಂತೋಷ ಇಲ್ಲ ನಾವು ಇದೇ ಮೊಂಡಾಟ ಮಾಡ್ತೀರಿ ಅಂದ್ರೆ ಇಲ್ಲಿ ಧರಣಿ ಕುತ್ಕೊಂಡು ದೊಡ್ಡದಾಗ ಮಾಡಿ ಆವಾಗ ಎತ್ತಂಗಡಿ ಮಾಡಿದ್ರೆ ನಿಮ್ಗೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ ಕಾನೂನಲ್ಲಿದೆ ಆರು ತಿಂಗಳಲ್ಲಿ ಮಾತಾಡ್ಬೇಕಂತಿದೆ ಯಾವುದೇ ಸ್ಟೇಟ್ಗೆ ಹೋದ್ರು ಇದೇ ಸ್ಟೇಟ್ ಅಲ್ಲ ಇನ್ನೀ ಸ್ಟೇಟ್ಗೆ ಹೋದ್ರೆ ಆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಬೇಕಂತಿದೆ ಆದ್ರೆ ಮಾತಾಡ್ತೀರಾ ಹೋಗ್ಲಿ ಇಲ್ಲಿ ಬಂದು ಮಾತಾಡಿದ ತಕ್ಷಣ ನಮ್ಮ ಇವ್ರನ್ನ ಗ್ರಾಹಕರನ್ನ ಔಟ್ ಮೈ ಆಫೀಸ್ ಯಾರಪ್ಪಂದ ಆಫೀಸು ಕೆನರಾ ಬ್ಯಾಂಕ್ ಯಾರ್ದು ಸರ್ ಸಾರ್ವಜನಿಕರದು ಕೆನರಾ ಬ್ಯಾಂಕು ಎಸ್ ಬಿ ಐ ಬ್ಯಾಂಕ್ ಯಾರ್ದು ಸರ್ ಸಾರ್ವಜನಿಕರದ ಬ್ಯಾಂಕು ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಖಾಲಿ ಮಾಡಕ್ ಹೇಳಿ ಕರ್ನಾಟಕನ ಹಾ ಸಾರ್ ಪಬ್ಲಿಕ್ ಸೆಕ್ಟರ್ಸ್ ಸರ್ ಬ್ಯಾಂಕ್ಸ್ ಗೊತ್ತಿದೆಯಲ್ಲ ಸರ್ ತಮ್ಗೆಲ್ಲ ಮತ್ತೆ ಗೆಟೌಟ್ ಅಂತಾರ ಯಾರಿ ಎಮ್ಮ ಅನ್ನೋದು ಔಟ್ ಈ ಎಮ್ ನಾವು ಔಟ್ ಅನ್ಬೇಕು ಔಟ್ ಮೈ ಕರ್ನಾಟಕ ಅಂತ ಟೈಮ್ ಅಲ್ಲ ಈಗ ಸಾರಿ ಕೇಳಿದ್ರೆ ನಾವು ಹೋಗ್ತಿರ ಸರ್ ತಪ್ಪಾಯ್ತು ಅಂತ ನಮ್ಮನ್ನಲ್ಲ ಯಾರನ್ನ ಬೈದಿದ್ದೋ ಅವ್ರನ್ನ ಸಾರಿ ಕೇಳಿ ಓಡ್ತೀರಿ ಇಲ್ಲ ಸಾರಿ ಕೇಳಲ್ಲ ಅಂದ್ರೆ ನಾವು ಹೋಗೋದೇ ಕೊಡ್ತೀನಿ ತಗೊಳ್ಳಿ ಸರ್ ಗೆಟ್ವೇ ಇಲ್ಲ ಸರ್ ಹೇಳಿದ್ರು ಅಲ್ಲ ತಮಿಳು ಮಾತಾಡೇ ಇಲ್ಲ ಚೇಂಬರ್ ಆಚೆ ಹೋಗುವಂತ ಹೇಳಿದ್ವಿ ಮಾತಾಡ್ಬೇಕಿರೋ ನಾನ್ ತಮಿಳಲ್ಲಿ ಮಾತಾಡೋ ಅಂತ ಹೇಳಿದ್ ನೀವು

जी नहीं हां सर जस्ट नो आई स्पोकन विद द डीजे सर ओनली सर जस्ट नो आई स्पोकन विद द डीजे सर ओनली सर हां एक्चुअली प्रॉस्पर लीड केन सर आई आस्क्ड whether you want to go on our note ah that time he spoken in tamil only sir actually he knows tamil so i continue with my language right? எிங்கும்நாடகாங் uh,

ವೀಕ್ಷಕರ ವಿಡಿಯೋ ದೊಡ್ಡದಾಗುತ್ತೆ ಈಗ ನೆಕ್ಸ್ಟ್ ವಿಡಿಯೋ ಮಾಡೋಣ ನೋಡಿ ಅವ್ರದ್ದೇ ಈಗ ಇಲ್ಲಿಗೆ ಮುಗಿಸೋಣ ಈಗ ಈ ಕನ್ನಡ ಮಾತಾಡೋವರೆಗೂ ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ ಕರ್ನಾಟಕದಲ್ಲಿ ಮೇಲೆ ಕನ್ನಡ ಮಾತಾಡಬೇಕು ಅವ್ರು ಕನ್ನಡ ಮಾತಾಡಲ್ವ ದಯವಿಟ್ಟು ಖಾಲಿ ಮಾಡಲಿ ಕರ್ನಾಟಕ ಇನ್ನೊಂದು ಸರ್ತಿ ಹೇಳ್ತಾ ಇದ್ದಾರೆ ಅವ್ರು ಅದೇ ಕೇಳ್ತಾ ಇದ್ರು ಕರ್ನಾಟಕ ಮಾತಾಡಲ್ವ ಕನ್ನಡ ಕರ್ನಾಟಕ ಖಾಲಿ ಮಾಡ್ಕೊಳ್ಳಿ ಅವ್ರಿಗೆ ಯಾವ ಈ ಸ್ಟೇಟ್ ಬಂದು ಕಷ್ಟೇಟಲ್ಲಿ ಹೋಗ್ಲಿ ಅರ್ಥ ಆಯ್ತಾ ಇಲ್ಲಿ ಬಂದು ತಮಿಳಲ್ಲಿ ಮಾತಾಡಿ ತಮಿಳಲ್ಲಿ ನಾವು ದೌರ್ಜನ್ಯ ಮಾಡ್ತೀರ ಇಲ್ಲಿ ನಡೆಯಲ್ಲ ಕನ್ನಡಿಗರ ಹತ್ರ ತಮಿಳು ನೀವೇನೋ ತಮಿಳುನಾಡಲ್ಲಿ ಮಾಡ್ಕೊಳ್ಳಿ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು ಪದೇ ಪದೇ ಹೇಳ್ತಾ ಇದ್ದೀನಿ ಕರ್ನಾಟಕದಲ್ಲಿ ಕನ್ನಡವೇ ಮೊದಲು ಇವ್ರು ಹೇಳಿದ ಭಾಷೆಗಳೆಲ್ಲ ನಾವು ಕೇಳಕ್ಕಾಗಲ್ಲ ಕನ್ನಡ ಮಾತಾಡ್ಲೇಬೇಕು ಆರು ತಿಂಗಳಲ್ಲಿ ಮಾತಾಡ್ತಿದ್ದು ಇವತ್ತು ನಾವು ಮೊಬೈಲ್ ಲೈವ್ ಮಾಡಿದ ತಕ್ಷಣ ಇಮಿಡಿಯಟ್ ಒಂದ್ ತಿಂಗಳಲ್ಲಿ ಕಲಿತಾರಂತ ಇದೇ ನಿಮ್ ಜವಾಬ್ದಾರಿ ಆರು ತಿಂಗಳಿಂದ ಹಾಕಿಲ್ಲ ಈ ಕೂಡಲೇ ಎಚ್ಚೆತ್ಕೊಬೇಕಾಗ್ತದೆ ಅಧಿಕಾರಿಗಳು ಇವ್ರ ಮೇಲೆ ಕ್ರಮ ಜರಿಸಿಲ್ಲ ಅಂತ ನಾನು ಪತ್ರ ಹಾಕ್ತೀನಿ ಇವತ್ತು ಆದ್ರೂ ಕ್ರಮ ಜರಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಮಾಡೋಣ ಅಂತ ತಿಳಿಸ್ತೀನಿ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ